ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ವಾಸ್ತುಶಿಲ್ಪ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಆರ್ಕಿಟೆಕ್ಚರ್, ಆರ್ಕಿಟೆಕ್ಚರ್.
ಪ್ರದೇಶ.
Area, area.
ವಾದಿಸುತ್ತಾರೆ.
Argue, argue.
ವಾದ.
Argument, argument.
ಹುಟ್ಟಿಕೊಳ್ಳುತ್ತವೆ.
Arise, arise.
ತೋಳು.
Arm, arm.
ಸೇನೆ.
Army, army.
ಸುತ್ತಲೂ.
Around, around.
ವ್ಯವಸ್ಥೆ ಮಾಡಿ.
Arrange, arrange.
ವ್ಯವಸ್ಥೆ.
Arrangement, arrangement.
ಬಂಧನ.
Arrest, arrest.
ಕಲೆ.
Art, art.
ಲೇಖನ.
Article, article.
ಕಲಾವಿದ.
Artist, artist.
ಕಲಾತ್ಮಕ.
Artistic, artistic.
ನಂತೆ.
As, as.
ಪಕ್ಕಕ್ಕೆ.
Aside, aside.
ಕೇಳು.
Ask, ask.
ನಿದ್ದೆ.
Sleep, sleep.
ಇನ್ನು ಮುಂದೆ ಇಂತಹ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.
Thank you for watching.